ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನಪರಿಷತ್ ಚುನಾವಣೆಗೆ ಬಿರುಸಿನ ಪ್ರಚಾರ ಕೈಗೊಂಡ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನಪರಿಷತ್ ಚುನಾವಣೆ ಕಣ ರಂಗೇರಿದ್ದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಡಿಟಿ ಶ್ರೀನಿವಾಸ್ ರವರು ನೂತನ ತಾಲೂಕು ಚೇಳೂರಿನ ಪ್ರಶಾಂತಿ ವಿದ್ಯಾಲಯ, ಜ್ಞಾನೋದಯ ಪ್ರೌಢಶಾಲೆ, ಕರ್ನಾಟಕ ಪಬ್ಲಿಕ್ ಶಾಲೆ, ಸರ್ಕಾರಿ ಪಿ ಯು ಕಾಲೇಜು, ಮಾನಸ ಪದವಿ ಪೂರ್ವ ಕಾಲೇಜು, ನ್ಯೂ ಎಕ್ಸ್ಪರ್ಟ್ ಕಿಶೋರ್ ಮತ್ತು ಅರವಿಂದ ಶಾಲೆಗಳಿಗೆ ಭೇಟಿ ನೀಡಿ ಎಲ್ಲ ಶಿಕ್ಷಕರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಈ ಬಾರಿ ಕ್ರಮ ಸಂಖ್ಯೆ ಎರಡರ ಡಿ ಟಿ ಶ್ರೀನಿವಾಸ್ ಎಂಬ ಹೆಸರಿನ ಗುರುತಿಗೆ ಮತವನ್ನು ಹಾಕಬೇಕೆಂದು ಶಿಕ್ಷಕರಲ್ಲಿ ಮನವಿ ಮಾಡಿದರು. ತದನಂತರ ಮಾತನಾಡಿದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್, ಖಾಸಗಿ ಶಾಲೆಗಳ ಶಿಕ್ಷಕರಿಗೆ ಆರೋಗ್ಯ ವಿಮೆ ಸೌಲಭ್ಯ ಕಲ್ಪಿಸುವುದು, ಅನುದಾನಿತ ಶಾಲೆಗಳನ್ನು ಉಳಿಸುವುದು ಮತ್ತು ಖಾಲಿ ಇರುವ ಶಿಕ್ಷಕರನ್ನು ಭರ್ತಿ ಮಾಡುವುದರ ಜೊತೆಗೆ ಎಲ್ಲ ಶಾಲೆಗಳ ಶಿಕ್ಷಕರ ಸಮಸ್ಯೆಗಳ ಸಮಸ್ಯೆಗಳು ಸರಿಪಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ class one contractor K G Venkataramana, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಜಾಲಾರಿ, ಕಾಂಗ್ರೆಸ್ ಮುಖಂಡರುಗಳಾದ ಸುರೇಂದ್ರ, ನಯಾಜ್ ಸೇರಿದಂತೆ ಶಾಲೆಗಳ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಭಾಸ್ಕರ್, ಚೇಳೂರು.
ಇವತ್ತು ನಮ್ಮ ಬಾಗೇಪಲ್ಲಿ ತಾಲೂಕಿನ ಚೇಳೂರು ತಾಲೂಕು ನಾವು ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಒಂದಷ್ಟು ಶಾಲೆಗಳು ನಾವು ಯಾರು ಭೇಟಿ ಮಾಡೋಕ್ಕಾಗಿರಲಿಲ್ಲ, ಅಂಥ ಶಾಲೆಗಳು ಬಂದಿದ್ದೇವೆ. ಈ ಭಾಗದಲ್ಲಿ ಮಾಜಿ ಶಾಸಕರು ನನ್ನ ಹೆಂಡತಿ ಪೂರ್ಣಿಮಾ ಶ್ರೀನಿವಾಸರು ಎಲ್ಲ ಕಡೆ ಅಡ್ಡಾಡಿದ್ರು, ನಾನು ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಇಲ್ಲಿ ಇರತಕ್ಕಂಥ ಒಂದಷ್ಟು ಶಾಲೆಗಳಿಗೆ ಭೇಟಿ ಮಾಡಲಿಕ್ಕೆ ಬಂದಿದ್ದೇವೆ. ಇವತ್ತು ಇಲ್ಲೂ ಬಂದಿದ್ದೇನೆ. ಒಂದು ಖಾಸಗಿ ಶಾಲೆ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇವೆ. ಖಾಸಗಿ ಶಾಲೆಗೆ ಶಿಕ್ಷಕರಿಗೆ ಆರೋಗ್ಯ ವಿಮೆಯನ್ನು ಸರ್ಕಾರದಿಂದ ಕೊಡಿಸ್ತೀವಿ ಅಂತೇಳಿ ನಾವೀಗಾಗಲೇ ಸರ್ಕಾರದಲ್ಲಿ ಗಮನಕ್ಕೆ ತಂದಿದ್ದೇವೆ. ಅನುದಾನಿತ ಶಾಲೆ, ಇದೇನು ಅನುದಾನಿತ ಶಾಲೆ ಇದೆಯಲ್ಲ, ಇದನ್ನು ಉಳಿಸುವಂಥ ಕೆಲಸ ನಮ್ಮ ದೊಡ್ಡ ಜವಾಬ್ದಾರಿ ಆಗಿದೆ. ಯಾಕಂದರೆ ಬಿ ಜೆ ಪಿಯವರು ಎನ್ ಪಿ ಎಸ್ ತಂದಾಗ, ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂದಾಗ ಇವ್ರನ್ನೆಲ್ಲ ಹೊರಗಡೆ ಇಟ್ಟಿದ್ದಾರೆ. ಎನ್ ಪಿ ಎಸ್ ಇಲ್ಲ, ಒ ಪಿ ಎಸ್ ಇಲ್ಲ, ಅತಂತ್ರ ಮಾಡಿದ್ದಾರೆ. ಹಾಗಾಗಿ ಖಂಡಿತ ಆ ಶಿಕ್ಷಕರನ್ನು ಒ ಪಿ ಎಸ್ ಸಿಡಲ್ಲಿ ತರುವಂಥದ್ದು, ಖಾಲಿ ಇರುವಂಥ ಅನುದಾನಿತ ಶಿಕ್ಷಣ ಸಂಸ್ಥೆಗೆ ಖಾಲಿ ಇರುವಂಥ ಎಲ್ಲ ವೇಕೆನ್ಸಿಗಳನ್ನು ತುಂಬುವಂಥದ್ದು, ಜ್ಯೋತಿ ಸಂಜೀವನಿಯನ್ನು ಅವ್ರಿಗೆ ಎಕ್ಸ್ಟೆಂಡ್ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗುತ್ತೆ. ಖಂಡಿತ ಅದನ್ನು ಮಾಡ್ತೇವೆ. ಅದೇ ನಿಟ್ಟಿನಲ್ಲಿ ಸರ್ಕಾರಿ ಶಿಕ್ಷಕರಿಗೆ ಇರುವಂಥ ಸಮಸ್ಯೆಗಳು, ಒಂದು ಒ ಪಿ ಎಸ್ ಇರ್ಬೋದು, ಏಳನೇ ವೇತನ ಆಯೋಗ ಇರ್ಬೋದು, ಆಮೇಲೆ ವೇತನದಲ್ಲಿರ್ತಕ್ಕಂಥ ತಾರತಮ್ಯ ಇರ್ಬೋದು, ಟೈಮ್ ಬೌಂಡ್ ಕೊಡದೇ ಇರುವಂಥ ವಿಚಾರ ಇರ್ಬೋದು, ರಿಕ್ರೂಟ್ಮೆಂಟ್ಗೆ ಖಾಲಿ ಇರುವಂಥ ವಿಚಾರ ಇರ್ಬೋದು, ಏನು ಡಿಪ್ಲೊಮಾ ಕಾಲೇಜುಗಳಲ್ಲಿ ನೂರಕ್ಕೆ ನೂರಷ್ಟು ಪ್ರಾಂಶುಪಾಲರ ಪೋಸ್ಟ್ ಖಾಲಿ ಇರುವಂಥ ಇರ್ಬೋದು, ಪ್ರಭಾರಿ ಹುದ್ದೆ ಕೊಡದೇ ಇರುವಂಥ, ಅದಕ್ಕೆ ಭತ್ಯೆ ಕೊಡದೇ ಇರುವಂಥ ವಿಚಾರ ಇರ್ಬೋದು, ಪಾರದರ್ಶಕವಾದ ವಾದ ಟ್ರಾನ್ಸ್ಫರ್ ಸಿಸ್ಟಮ್ ಇದುವರೆಗೂ ಸರಿಯಾಗಿ ಅಳವಡಿಸದೇ ಇರುವಂಥ ವಿಚಾರ ಇರ್ಬೋದು, ಪಿ ಯು ಕಾಲೇಜುಗಳಲ್ಲಿ ಇರ್ತಕ್ಕಂಥ ಹದಿಮೂರು ಸಾವಿರಕ್ಕೂ ಹೆಚ್ಚು ವೇಕೆನ್ಸಿಗಳನ್ನು ತುಂಬುವಂಥ ವಿಚಾರ, ಈ ಥರ ಹತ್ತು ಹಲವಾರು ಸಮಸ್ಯೆಗಳು ಸರಿಸುಮಾರು ಇಪ್ಪತ್ತು ವರ್ಷಗಳಿಂದ ಹಾಗೆ ಇದ್ದಾವೆ. ಏನು ಈ ಒ ಪಿ ಎಸ್ ಹೋರಾಟದಲ್ಲಿ ಮೂರು ಜನ ಪ್ರಾಣ ತೆತ್ತಾಗೂ ಸಹ ಹಾಲಿ ಸದಸ್ಯರು ಸೌಜನ್ಯಕ್ಕೂ ಸರ್ಕಾರ ಇದ್ದಾಗ ಅಲ್ಲಿ ಹೋಗಿಲ್ಲ ಅನ್ನೋ ಕೂಗು ಅವರೆಲ್ರಿಗೂ ನೋವಿದೆ. ಆ ನಿಟ್ಟಿನಲ್ಲಿ ಖಂಡಿತ ಈಗ ಜನ ಬದಲಾವಣೆ ಬಯಸ್ತಿದ್ದಾರೆ. ಅಂದರೆ ನನ್ನ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಮತದಾರರು ಬದಲಾವಣೆ ಬಯಸ್ತಿದ್ದಾರೆ. ಆ ಬದಲಾವಣೆ ಸರ್ಕಾರದ ಭಾಗವಾಗಿರುವಂಥ ಅಭ್ಯರ್ಥಿಗೆ, ಅಂದರೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ ನನ್ನ ಖಂಡಿತ ಗೆಲ್ಲಿಸ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ. ಗೆಲ್ಲಿಸಿದ್ರೆ ಖಂಡಿತ ಸರ್ಕಾರ ಇರುತ್ತೆ, ನಾಲ್ಕು ವರ್ಷಗಳು ಅವ್ರ ಕೆಲಸ ಮಾಡೋದಕ್ಕೂ ನನಗೆ ಅನುಕೂಲ ಆಗುತ್ತೆ. ಸರ್ಕಾರದ ಭಾಗವಲ್ಲದೆ ಇರೋನು ಗೆಲ್ಲಿಸಿದ್ರೆ ಒಂದೇ ಆಗೋದು, ನಾನೇನು ಮಾಡಲಿ, ನನ್ನ ಸರ್ಕಾರ ಇಲ್ಲ, ನಂದೇನೂ ನಡೆಯಲ್ಲ ಅಂತ. ಹಾಗಾಗಿ ಖಂಡಿತ ಮತದಾರ ಬಂಧುಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಸ್ಕೊಳ್ತೇನೆ. ಮೂರನೇ ತಾರೀಕು ನಡೆಯೋ ಚುನಾವಣೆಯಲ್ಲಿ ನನ್ನ ಕ್ರಮ ಸಂಖ್ಯೆ ಎರಡು, ನನ್ನ ಹೆಸರು ಡಿ ಟಿ ಶ್ರೀನಿವಾಸ, ಬ್ರಾಕೆಟಲ್ಲಿ ಡಿ ಟಿ ಎಸ್ ಅಂತ ಇರುತ್ತೆ, ನನ್ನ ಫೋಟೋ ಇರುತ್ತೆ. ಫೋಟೋ ಮುಂದೆಗಡೆ ಒಂದು ವರ್ಟಿಕಲ್ ಲೈನ್ ಎಳೆಯುವ ಮುಖಾಂತರ ನನಗೆ ಆಶೀರ್ವಾದ ಮಾಡಿ ಅಂತೇಳಿ ಮಾಧ್ಯಮದ ಮುಖಾಂತರ ಎಲ್ರಿಗೂ ಮನವಿ ಮಾಡ್ತಿದ್ದೇನೆ. ಧನ್ಯವಾದಗಳು.
ಸರ್, ನಿಮ್ಮ ಶಿಕ್ಷಕರಿಂದ ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಸರ್?
ಶಿಕ್ಷಕರು
ಶಿಕ್ಷಕರಿಂದ ನಿಮಗೆ ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಸರ್?
ಖಂಡಿತ ಈಗ ನೋಡಿದ್ರಲ್ಲ ನೀವು, ಎರಡು ಶಾಲೆಯಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಮನಸ್ಸಲ್ಲಿ ಅವ್ರಿಗೊಂದು ಬದಲಾವಣೆ ಬಯಸಬೇಕು ಅಂತಿದೆ.
ಹೌದು ಸರ್.
ಮೋಸ್ಟ್ಲಿ ಆ ಬದಲಾವಣೆ ನಾನೇ ಆಗ್ತೀನಿ ಅನ್ಸುತ್ತೆ.
ಓಕೆ ಸರಿ ಸರ್, thank you.